Hello everybody, welcome to Vikas Commerce Tutorials and I am Mister Vikas Mutke here. So ಸ್ನೇಹಿತರೆ, ಇವತ್ತಿನ ಸೆಷನ್ ಏನಪ್ಪಾ ಅಂದ್ರೆ ಮೋಸ್ಟ್ ಆಸ್ಕ್ಡ್ ಕ್ವಶನ್ಸ್ ಅಥವಾ most asked doubts of your annual examination two thousand twenty four. ಎಷ್ಟೋ ಜನ ಕಮೆಂಟ್ಸ್ನಲ್ಲಿ ನಮಗೆ ಮೆಸೇಜ್ ಕೂಡ ಮಾಡ್ತಾ ಇದ್ರಿ, ಸರ್ ಈ ರೀತಿ ಸಮಸ್ಯೆ ಆಗಿದೆ, ನಮಗೆ ಮಾರ್ಕ್ಸ್ ಕೊಡ್ತಾರಾ ಅಂತೇಳಿ. ಕೆಲವೊಂದು ಪ್ರಶ್ನೆಗಳು ನಿಮ್ಮ ಬೋರ್ಡ್ ಮೇಲೆ ಕಾಣ್ತಾ ಇದೆ. ಸರ್ ಆನ್ಸರ್ ಕರೆಕ್ಟ್ ಬರ್ದಿದ್ದೀನಿ, ಬಟ್ ಆಮೇಲೆ ಯಾಕೋ ಕನ್ಫ್ಯೂಸ್ ಆಯಿತು, ಅದನ್ನು ಸ್ಕ್ರ್ಯಾಚ್ ಮಾಡಿ ಬೇರೆ ಆನ್ಸರ್ನ ಬರ್ದಿದ್ದೀನಿ, ಬಟ್ ಸ್ಕ್ರ್ಯಾಚ್ ಮಾಡಿದ ಆನ್ಸರೇ ಕರೆಕ್ಟ್ ಇದೆ ಸರ್, ಹಾಗಾದ್ರೆ ನಮಗೆ ಮಾರ್ಕ್ಸ್ ಕೊಡ್ತಾರ ಅವರು? ಎಂಡ್ ಸೀಲನ್ನು ಸೂಪರ್ವೈಸರ್ ಹಾಕಲಿಲ್ಲ ಅಥವಾ ನಾನು ಕೂಡ ಮರ್ತೆ, ಸೊ ಅದು ಮಾರ್ಕ್ಸ್ ಕೊಡ್ತಾರ ಎಂಡ್ ಸೀಲ್ ಹಾಕಲಿಲ್ಲ ಅಂದರೆ? ಮಾರ್ಜಿನ್ ಬಿಟ್ಟು ಬೇರೆ ಕಡೆ ನಾನು ಕ್ವಶನ್ ನಂಬರ್ನ ಬರ್ದಿದ್ದೀನಿ, ಒಂದು ಹಾಫ್ ಪೇಜನ್ನು ಬಿಟ್ಟು ಅದಾದ ನಂತರ ನೆಕ್ಸ್ಟ್ ಆನ್ಸರ್ಸನ್ನು ಬರ್ದಿದ್ದೀನಿ, ಸೊ ಕನ್ಸಿಡರ್ ಆಗ್ತದನಾ? ಎಕ್ಸ್ಟ್ರಾ ಕ್ವಶನ್ಸ್ ಬರ್ದಿದ್ದೀನಿ ಸರ್, ಬಟ್ ಮೇನ್ ಕ್ವಶನ್ಸ್ ಏನು ಬರ್ದಿದ್ನಿ ಅದು ರಾಂಗ್ ಆಗಿದೆ, ಎಕ್ಸ್ಟ್ರಾ ಅಂತ ಏನು ಬರ್ದಿದ್ದೆ ಅದು ಕರೆಕ್ಟ್ ಆಗಿದೆ, ಇಂತಹ ಸಂದರ್ಭಗಳಲ್ಲಿ ಮಾರ್ಕ್ಸ್ ಕೊಡ್ತಾರಾ? ಸೊ ಈ ರೀತಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂಥ ಕೆಲಸವನ್ನ ಇವತ್ತಿನ ಸೆಷನ್ನಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ದಯಮಾಡಿ ನೋಡಿ ಅಂತ ಹೇಳ್ತಾ let us start our today session. Welcome to Vikas Commerce Tutorials. Okay ಸ್ನೇಹಿತರೆ, ಈಗ ಸ್ಟಾರ್ಟ್ ಮಾಡುವಂಥದ್ದು ಮೊದಲನೇ ಕ್ವಶನ್. ನನಗೆ ಬಹಳಷ್ಟು ಜನ ಕೇಳ್ತಾ ಇರೋದೇನಪ್ಪಾ ಅಂದ್ರೆ, ಸರ್ ಸ್ಕ್ರ್ಯಾಚ್ ಮಾಡಿದೀವಿ, ಆನ್ಸರ್ಸ್ಗಳನ್ನ ಸ್ಕ್ರ್ಯಾಚ್ ಮಾಡಿದೀವಿ, ಬಟ್ ಸ್ಕ್ರ್ಯಾಚ್ ಮಾಡಿದ ಆನ್ಸರೇ ಕರೆಕ್ಟ್ ಅದ, ಆನ್ಸರ್ನ ನಾನು ಕಾಟ್ ಹಾಕಿದ್ದೀನಿ, ತಿದ್ದಿದ್ದೀನಿ, ಒಂದು ಪೆನ್ಸಿಲ್ ಅಥವಾ ಪೆನ್ಲೆ ಸ್ಕ್ರ್ಯಾಚ್ ಮಾಡಿದ್ದೀನಿ, ಬಟ್ ಏನಾಗಿದೆಯಪ್ಪ ಅಂದ್ರೆ ಸ್ಕ್ರ್ಯಾಚ್ ಮಾಡಿದಂಥ ಆನ್ಸರೇ ಕರೆಕ್ಟ್ ಇದೆ ಸರ್. ಒಂದು ವೇಳೆ ನೀವು ಪೆನ್ಸಿಲಿಂದ ಏನಾದರೂ ಸ್ಕ್ರ್ಯಾಚ್ ಮಾಡಿದ್ರೆ ಅದು ಕನ್ಸಿಡರ್ ಆಗಬಹುದು, ಬಟ್ ಪೆನ್ನಿನಿಂದ ಸಿ ಅಗೇನ್ ಅದು ಕನ್ಫರ್ಮ್ ಅಲ್ಲ, ಮೋಸ್ಟ್ ಪ್ರೊಬೆಬ್ಲಿ ಮೋಸ್ಟ್ಲಿ ಸ್ಕ್ರ್ಯಾಚ್ ಮಾಡಿದಂಥ ಆನ್ಸರ್ಗಳನ್ನು ಅವರು ಕನ್ಸಿಡರ್ ಮಾಡಲ್ಲ. ಯಾವ ಆನ್ಸರ್ನ ನೀವು ಬರೆದಿದ್ರೆ ಅದೇ ಕನ್ಸಿಡರ್ ಆಗ್ತದೆ. ಸೊ ಮಾರ್ಕ್ಸ್ ಕಟ್ ಮಾಡುವಂಥ ಸಾಧ್ಯತೆ ಇರ್ತದೆ. ಬಟ್ ಕೆಲವೊಂದು ಸಲ ನೀವು ಪೆನ್ಸಿಲ್ನಿಂದ ಸ್ಕ್ರ್ಯಾಚ್ ಮಾಡಿದ್ರಿ ಅಂದರೆ ಕೊಡಬಹುದು, ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೊಡಬಹುದು ಅನ್ನೋದು ನಮ್ಮ ಅಭಿಪ್ರಾಯ. Is it clear? So ಇದು ನಿಮ್ಮ ಮೊದಲನೇ ಪ್ರಶ್ನೆಗೆ ಉತ್ತರ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಎರಡನೇ ಕ್ವಶನ್ ಕೇಳ್ತಾ ಇರೋದು, ಸರ್ ಎಂಡ್ ಸೀಲನ್ನ ಹಾಕಿಲ್ಲ, ಆನ್ಸರ್ ಪೇಪರ್ ಆನ್ಸರ್ ಮುಗಿದ ನಂತರ, ಎಕ್ಸಾಮ್ ಮುಗಿದ ನಂತರ ಲಾಸ್ಟ್ಗೆ last paper of your answer sheet ಮೇಲೆ ಎಂಡ್ ಸೀಲನ್ನು ಹಾಕ್ತಾರೆ, ಕರೆಕ್ಟಾ? ಆ ಎಂಡ್ ಸೀಲನ್ನು ಸರ್ ಹಾಕಲಿಲ್ಲ, ಸೊ ಹಾಗಾಗಿ ನನ್ನ ಪೇಪರ್ ಚೆಕ್ ಆಗುತ್ತೇನೋ ಅಥವಾ ಇಲ್ವೋ ಅಂಥೇಳಿ ಎಷ್ಟೋ ಜನ ಪ್ರಶ್ನೆ. Do not worry at all, ಯಾವುದೇ ರೀತಿ ಚಿಂತಿಸುವಂತಹ ಅವಶ್ಯಕತೆ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪೇಪರ್ ಚೆಕ್ ಆಗೇ ಆಗ್ತದೆ. ಎಂಡ್ ಸೀಲ್ ಹಾಕಿಲ್ಲ ಅಂದರೂ ಅದು ಪೇಪರ್ನ ಕಳಿಸ್ಬೇಕಾದ್ರೆ ಅವರು ವೆರಿಫೈ ಮಾಡಿ ಎಂಡ್ ಸೀಲ್ ಕಂಪಲ್ಸರಿ ಹಾಕಿ ಕಳಿಸ್ತಾರೆ. So no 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 worries at all, hundred percent ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಆಗ್ತದೆ. ಯಾರೆಲ್ಲ ಎಂಡ್ ಸೀಲನ್ನು ಹಾಕೊಂಡಿಲ್ಲ, don't worry, ನಿಮ್ಮ ಪೇಪರ್ ಚೆಕ್ ಆಗಲೇಬೇಕು, ಆಗೇ ಆಗ್ತದೆ.
Okay, next coming to question number three. Sir, question number ಅನ್ನ ಮಾರ್ಜಿನ್ ನಿಂದ ಹೊರಗಡೆ ಹಾಕಿದೀನಿ, ಮಾರ್ಜಿನ್ ಅಲ್ಲಿ ಕ್ವಶನ್ ನಂಬರ್ ಹಾಕಿಲ್ಲ, ಕನ್ಸಿಡರ್ ಆಗ್ತದನ? ಏನಾದ್ರೂ ಸಮಸ್ಯೆ ಉಂಟಾಗ್ತದನ? Not at all, ಏನೇನೂ ಸಮಸ್ಯೆ ಉಂಟಾಗೋದಿಲ್ಲ. Hundred percent it is okay. Question number ಅನ್ನ ಮಾರ್ಜಿನ್ ಒಳಗೆ ಹಾಕಿದ್ರು ಓಕೆ, ಮಾರ್ಜಿನ್ ಹೊರಗೆ ಹಾಕಿದ್ರು okay, don't worry. And usually margin ಅನ್ನ ಅವರು ಮಾರ್ಕ್ಸ್ ಎಂಟ್ರಿ ಮಾಡ್ಲಿಕ್ಕೆ ಇಲ್ಲಿ ಯೂಸ್ ಮಾಡ್ತಿರ್ತಾರೆ. ಸೊ ಕ್ವಶನ್ ನಂಬರ್ ಹೊರಗೆ ಹಾಕಿದ್ರು ಏನೂ ಸಮಸ್ಯೆ ಇಲ್ಲ, ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪೇಪರ್ ಚೆಕ್ ಆಗ್ತದ, ಮಾರ್ಕ್ಸ್ ಸಿಕ್ಕೇ ಸಿಗ್ತದ. ನೆಕ್ಸ್ಟ್ ಸರ್, ನಾವು ಹೆಡ್ಡಿಂಗ್ಸ್ ಅನ್ನ ಹಾಕಿಲ್ಲ, ಇದು ಎಸ್ಪೆಷಲಿ ಅಕೌಂಟೆನ್ಸಿಯಲ್ಲಿ ಬರುವಂಥದ್ದು, ಹೆಡ್ಡಿಂಗ್ಸ್ಗಳನ್ನು ನಾವು ಹಾಕ್ತಾ ಇಲ್ಲ, ಸೊ ನಮಗೆ ಮಾರ್ಕ್ಸ್ ಹಾಕ್ತಾರಾ ಅಂತೇಳಿ. ಸಿ, ಇದು ಒಂದು ಸ್ವಲ್ಪ ಕಾಂಪ್ಲಿಕೇಶನ್ ಅದ. ಇಲ್ಲಿ ಹೆಂಗಪ್ಪ ಅಂದ್ರೆ ನಿಮ್ಮ paper hundred out of hundred ಅಂದ್ರೆ eighty out of eighty paper ಇತ್ತು, if it is seventy five and above ಅಥವಾ ಸೆವೆಂಟಿ ಆ್ಯಂಡ್ ಅಬೌವ್ ಪೇಪರ್ ಒಂದ್ ಲೆಕ್ಕಲ್ಲಿ ಚಲೋ ಅದ, ಪೇಪರ್ ಚೆನ್ನಾಗಿ ಬರೆದಿದ್ದಾರೆ ಅಂತ ಹೇಳಿದ್ರೆ ಅವಾಗ ಇದೆಲ್ಲವೂ ಕೂಡ ಕನ್ಸಿಡರ್ ಆಗ್ತದೆ. ಹೆಡ್ಡಿಂಗ್ಸ್ ಕನ್ಸಿಡರ್ ಆಗ್ತದೆ, ಕಾಲಮ್ಸ್ ಹೆಡ್ಡಿಂಗ್ಸ್ ಕನ್ಸಿಡರ್ ಆಗ್ತದೆ, ಸಿಸ್ಟಮೆಟಿಕ್ ಆಗಿ ಲೈನ್ಸ್ ಆಮೇಲೆ ಕಾಲಮ್ಸ್ಗಳನ್ನು ಡ್ರಾ ಮಾಡಿದಾರೋ ಇಲ್ಲ ಅಂತ ಕನ್ಸಿಡರ್ ಆಗ್ತದೆ. ಬಟ್ if ಅದು ಪೇಪರ್ ಆವ್ರೇಜ್ ಅದ, ತರ್ಟಿ ಫೈವ್ ತರ್ಟಿ ಫಾರ್ಟಿ ಈ ರೇಂಜ್ನಲ್ಲಿ ಪೇಪರ್ ಅದ ಅಂದ್ರೆ ಅವರು ಅದನ್ನ ಇಗ್ನೋರ್ ಮಾಡುವಂತಹ ಸಾಧ್ಯತೆ ಇದೆ. ಹಂಡ್ರೆಡ್ ಪರ್ಸೆಂಟ್ ಇಗ್ನೋರ್ ಮಾಡ್ತಾರಂತಲ್ಲ, ಇಗ್ನೋರ್ ಮಾಡುವಂಥ ಸಾಧ್ಯತೆ ಇದೆ. ಬಟ್ ಒಂದು ವೇಳೆ ಹೆಡ್ಡಿಂಗ್ಸ್ ನೀವು ಬರದೇ ಇಲ್ಲ, ನೀವು ಟಾಪರ್ಸ್ ಅದಿರಿ, ನೀವು ಔಟ್ ಆಫ್ ಔಟ್ ಸ್ಕೋರ್ ಮಾಡುವಂಥವ್ರು ಅದಿರಿ, ಅಂತಹ ಸಂದರ್ಭದಲ್ಲಿ ನಿಮಗೆ ಸಮಸ್ಯೆ ಆಗಬಹುದು. ಹೆಡ್ಡಿಂಗ್ಸ್ ಬರೀಬೇಕು. ಚಲೋ ಪೇಪರ್ ಇದ್ದರು ಅಬೌವ್ ಸೆವೆಂಟಿ ಫೈವ್ ಸ್ಕೋರ್ ಮಾಡುವಂಥವ್ರು, ಚಲೋ ಟಾಪರ್ಸ್ ಪೇಪರ್ಸ್ ಬಂದಾಗ everything should be at spot, on the spot. ಯಾಕಂದ್ರೆ see eighty out of eighty ಅಥವಾ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡಬೇಕಾದ್ರೆ ಅದು ಅಷ್ಟು ಸಾಧಾರಣ ವಿಷಯ ಅಲ್ಲ. ಒಂದು eighty out of eighty paper ಹೆಂಗಿರ್ಬೇಕಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಇರಬೇಕು, ಅದೊಂದು ಮಾದರಿ ಒಂದು ಉತ್ತರ ಪತ್ರಿಕೆ ಆಗಿರ್ಬೇಕು ಎಲ್ಲರಿಗೂ. ಬರೆದ್ರೆ ಈ ರೀತಿ ಬರೀಬೇಕು ನೋಡ್ರಿ ಆನ್ಸರ್ ಅಂತೇಳಿ ನಾವು ನಾಲ್ಕು ಜನರಿಗೆ ಹೇಳುವಂಥ ರೀತಿಯಾದ ಪೇಪರ್ ಆಗಿರ್ಬೇಕು. ಸೊ ಅಂತಹ ಹೆಡ್ಡಿಂಗ್ಸ್ ನೀವು ಬರ್ದಿಲ್ಲ ಅಂದಾಗ ನಾವು ಮಾರ್ಕ್ಸ್ ಕೊಟ್ಟರೆ ಅದು ತಪ್ಪಾಗ್ತದೆ, ಮಾದರಿ ಉತ್ತರ ಪತ್ರಿಕೆ ಆಗಂಗಿಲ್ಲ. It will not be an example for hundred of hundred paper. So that's why headings are considered and your marks will be deducted. Is it clear? Next sir, ನಾನು ಬರೀ ಪಾಯಿಂಟ್ಸ್ ಅಷ್ಟೇ ಬರ್ದೀನಿ. ಇದು ಬಹಳಷ್ಟು ಜನರ ಪ್ರಶ್ನೆ ಸರ್, ಬಿಸ್ನೆಸ್ ಸ್ಟಡಿ ಆಗಿರ್ಬೋದು, ಎಕನಾಮಿಕ್ಸ್ ಆಗಿರ್ಬೋದು, ಹಿಸ್ಟ್ರಿ ಆಗಿರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ಸ್ ಆಗಿರ್ಬೋದು, ನಾನು ಕೇವಲ ಪಾಯಿಂಟ್ಸ್ ಮಾತ್ರ ಬರಿತಾ ಇದ್ದೀನಿ, ಮಾರ್ಕ್ಸ್ ಎಷ್ಟು ಕೊಡ್ತಾರೆ? ಪಾಯಿಂಟ್ಸ್ ಕರೆಕ್ಟ್ ಇದೆ ಸರ್, ನನ್ನ ಪಾಯಿಂಟ್ಸ್ ಬಗ್ಗೆ ಯಾವುದೇ ಕನ್ಫ್ಯೂಷನ್ ಇಲ್ಲ, ನಾನು ಬರೆದಿರುವಂತಹ ಪಾಯಿಂಟ್ಸ್ ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ನನಗೆ ಮಾರ್ಕ್ಸ್ ಅವರು ಕೊಡ್ತಾರಾ? ಸಿ ಪಾಯಿಂಟ್ಸ್ ಫಾರ್ ಎಕ್ಸಾಂಪಲ್ ನಮ್ಮ ಬಿಸ್ನೆಸ್ ಸ್ಟಡೀಸ್ನಲ್ಲಿ ಏಟ್ ಮಾರ್ಕ್ಸಿನ ಪ್ರಶ್ನೆಗಳು ಬರ್ತಾವ್ರಿ. ಏಟ್ ಮಾರ್ಕ್ಸಿನ ಪ್ರಶ್ನೆಗೆ ನೀವು ಬರೀಬೇಕಾಗಿರೋದು ನಾಲ್ಕು ಪಾಯಿಂಟ್ಸ್, ಸಾರಿ ಏಟ್ ಪಾಯಿಂಟ್ಸ್, ಕರೆಕ್ಟಾ? ಕೆಲವೊಂದ್ಸಲ ಆರು ಪಾಯಿಂಟ್ಸ್ because ಅಲ್ಲಿ ಡೆಫಿನೇಷನ್ ಕೇಳಿರ್ತಾರೋ, ಆರು ಏಳು ಎಂಟು ಈ ರೀತಿ ಪಾಯಿಂಟ್ಸ್ ಬರೀಬೇಕು. ಎಂಟು ಪಾಯಿಂಟ್ಸ್ ಬರೆಯುವಂತಹ ಪ್ರಶ್ನೆ ಅದಿದ್ದಾಗ ನೀವು ಎಂಟು ಪಾಯಿಂಟ್ಸ್ಗಳನ್ನು ಕರೆಕ್ಟ್ ಬರಿತಾ ಇದ್ದೀರಿ ವಿದೌಟ್ ಎಕ್ಸ್ಪ್ಲನೇಷನ್, ಎಕ್ಸ್ಪ್ಲೇನ್ ಮಾಡಿಲ್ಲ, ಕೇವಲ ಪಾಯಿಂಟ್ಸ್ ಬರ್ದಿದ್ದೀನಿ ಅಂದಾಗ ತ್ರೀ ಟು ಫೋರ್ ಮಾರ್ಕ್ಸ್ ನಿಮಗೆ ಮಿನಿಮಮ್ ಕೊಟ್ಟೆ ಕೊಡ್ತಾರೆ. Don't worry, zero ಅಂತೂ ಕೊಡಲ್ಲ, ಒಂದಿಷ್ಟು ಮಾರ್ಕ್ಸ್ ಆದರೂ ನಿಮಗೆ ಕೊಟ್ಟ ಕೊಡ್ತಾರೆ. Three to four three four three four marks ಕೊಡ್ತಾರೆ. ಯಾವಾಗ ಎಂಟು ಮಾರ್ಕ್ಸ್ ಎಂಟು ಪಾಯಿಂಟ್ಸ್ ಬರೆದಾಗ. ನಾಲ್ಕು ಮಾರ್ಕ್ಸ್ಗೆ ನಾಲ್ಕು ಪಾಯಿಂಟ್ಸನ್ನು ಬರೀಬೇಕು. ಸೊ ನಾಲ್ಕು ಪಾಯಿಂಟ್ಸನ್ನು ಬರೆದಾಗ ಒಂದು ಅಥವಾ ಎರಡು ಮಾರ್ಕ್ಸ್ ಕೊಡುವಂಥ ಸಾಧ್ಯತೆ ಇರ್ತದೆ. But provided answer point should be correct. ನಿಮ್ಮ ಪಾಯಿಂಟ್ಸ್ ಏನು ಬರ್ದಿರೋದು ಅಕ್ಯುರೇಟ್ ಇರಬೇಕು ಅಂದಾಗ ಹಾಫ್ ಮಾರ್ಕ್ಸ್ ನಿಮ್ಗೆ ಕೊಡ್ತಾರೆ. Okay, next coming to next question. If write extra question, sir ನಾನು ಎಕ್ಸ್ಟ್ರಾ ಕ್ವಶನ್ಸ್ ಬರೆದ್ರೆ ಯಾವ ಎಕ್ಸ್ಟ್ರಾ ಕ್ವಶನ್ ಕನ್ಸಿಡರ್ ಆಗ್ತದ? This is also one of the very important question. ಇಲ್ಲಿ ಬಹಳ ಜನ ಕೇಳ್ತಾ ಇರೋದು, ಸರ್ ಎಕ್ಸ್ಟ್ರಾ ಕ್ವಶನ್ ಬರೆದ್ರೆ ಯಾವ್ದು ಕನ್ಸಿಡರ್ ಆಗ್ತದ? ಸಪೋಸ್ ನೀವು ಈಗ ಫೋರ್ ಮಾರ್ಕ್ಸ್ ಕ್ಯಾಟಗರಿಯಲ್ಲಿ ಮೂರು ಕ್ವಶನ್ಸ್ ಬರೀಬೇಕು ಅಂತ ಅನ್ಕೊಳ್ಳಿ, ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನೀವು ಎಷ್ಟು ಬರೆದ್ರಿ? ನಾಲ್ಕು ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ತಾ ಇದ್ದೀರಿ. ಫೋರ್ ಮಾರ್ಕ್ಸ್ ಮೂರು ಆನ್ಸರ್ಸ್ ಬರಿಬೇಕಾಗಿತ್ತು, ನೀವು ನಾಲ್ಕು ಬರೆದ್ರಿ, ಅಂದ್ರೆ ಒಂದು ಎಕ್ಸ್ಟ್ರಾ ಬರೆದ್ರಿ. ಈ ಮೂರು ಕ್ವಶನ್ಸ್ಗಳಲ್ಲಿ ಒನ್ ಟೂ ತ್ರೀ, ಒಂದನೇ ಕ್ವಶನ್ಗೆ ನಿಮ್ಗೆ ನಾಲ್ಕು ಮಾರ್ಕ್ಸ್ ಸಿಗ್ತಾ ಇದೆ, ಎರಡನೇ ಕ್ವಶನ್ಗೂ ನಿಮ್ಗೆ ನಾಲ್ಕು ಮಾರ್ಕ್ಸ್ ಸಿಗ್ತಾ ಇದೆ, ಮೂರನೇ ಕ್ವಶನ್ ನಿಮ್ಗೆ ತ್ರೀ ಮಾರ್ಕ್ಸ್ ಮಾತ್ರ ಸಿಗ್ತಾ ಇದೆ, because ಅಲ್ಲಿ ಏನೋ ಮಿಸ್ಟೇಕ್ ಮಾಡಿದ್ದೀರಿ. ಅಂಡರ್ಸ್ಟ್ಯಾಂಡಿಂಗ್? ನಾಲ್ಕು ಮಾರ್ಕ್ಸಿನ ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕು. ಮೂರು ಕೊಟ್ಟಿದ್ದೀರಿ, ಬಟ್ ಮೂರನೇ ಪ್ರಶ್ನೆಗೆ ಮೂರೇ ಮಾರ್ಕ್ಸ್ ಬರ್ತಾ ಇದೆ, because ಒಂದು ಏನೋ ತಪ್ಪು ಮಾಡಿದ್ದೀರಿ. ಈಗ ಎಕ್ಸ್ಟ್ರಾ ಕ್ವಶನ್ ನೀವು ಏನು ಬರಿತಾ ಇದ್ದೀರಿ, ಆ ಎಕ್ಸ್ಟ್ರಾ ಕ್ವಶನ್ ನೀವು ನಾಲ್ಕು ಮಾರ್ಕ್ಸ್ಗೆ ಪೂರ್ತಿ ನಾಲ್ಕು ಮಾರ್ಕ್ಸ್ ನಿಮ್ಗೆ ಸಿಗ್ತಾ ಇದೆ. ಸೊ ಈಗ ಮೂರು ಆನ್ಸರ್ ಅನ್ನ ಅವ್ರು ಕನ್ಸಿಡರ್ ಮಾಡ್ಬೇಕು. ಅವ್ರು ಯಾವ ಮೂರು ಆನ್ಸರ್ ಅನ್ನ ಕನ್ಸಿಡರ್ ಮಾಡ್ತಾರಪ್ಪ ಅಂದ್ರೆ ಟಾಪ್ ಸ್ಕೋರ್ ಇರುವಂತಹ ಮೂರು ಆನ್ಸರ್ಸ್. ಸೊ ಇಲ್ಲಿ ಇದು ಕನ್ಸಿಡರ್ ಆಗ್ತದ, ಟೂ ಕನ್ಸಿಡರ್ ಆಗ್ತದ, ಇದು ಕೂಡ ಕನ್ಸಿಡರ್ ಆಗ್ತದ. ಅಂದ್ರೆ ಮೂರು ಮಾರ್ಕ್ಸ್ ಬಿದ್ದಿರುವಂತ ಆನ್ಸರ್ ಅನ್ನ ಅವರು ಎಕ್ಸ್ಟ್ರಾ ಅಂತ ಮಾಡ್ಕೊಳ್ತಾರೆ. ನೀವು ಎಕ್ಸ್ಟ್ರಾ ಅಂತ ಬರೋದು ಹಂಗೆ ಆ ರೀತಿ ಇರಲ್ಲ, ಅದು ವ್ಯಾಲ್ಯೂಯೇಟರ್ ಎಕ್ಸ್ಟ್ರಾ ಅಂತ ಮಾಡ್ಕೊಳ್ತಾರೆ. ಯಾವ ಮಾರ್ಕ್ಸ್ ಹೈಯೆಸ್ಟ್ ಇರ್ತದಲ್ಲ ಅಂತ ಕ್ವಶನ್ಸ್ಗಳನ್ನ ಕನ್ಸಿಡರ್ ಮಾಡ್ತಾರೆ. ಸಪೋಸ್ ಇಲ್ಲಿ ಯಾವ್ದಾದ್ರು ಟೂ ಅದ, ಈಗ ಸೆಕೆಂಡ್ ಕ್ವಶನ್ ಅಲ್ಲಿ ನಿಮ್ಗೆ ನಾಲ್ಕು ಮಾರ್ಕ್ಸ್ ಬಿದ್ದಿಲ್ಲ, ಇಲ್ಲಿ ಟೂ ಮಾರ್ಕ್ಸ್ ಬಿದ್ದದ. ಇಂಥ ಪರಿಸ್ಥಿತಿಯಲ್ಲಿ ಯಾವ್ದು ಕನ್ಸಿಡರ್ ಮಾಡ್ತಾರೆ ಅವರು? Question number one, question number three, question number four. ಆದ್ರೆ ಈ ಎರಡು ಮಾರ್ಕ್ಸ್ ಏನು ಬಿದ್ದದಲ್ಲ ಇದನ್ನ ಅವರು ಎಕ್ಸ್ಟ್ರಾ ಕ್ವಶನ್ ಅಂತೇಳಿ ಕನ್ಸಿಡರ್ ಮಾಡ್ತಾರೆ. ಯಾವ್ದು ಕಡಿಮೆ ಮಾರ್ಕ್ಸ್ ಬಿದ್ದಿರ್ತಾರೋ ಅದನ್ನ ಎಕ್ಸ್ಟ್ರಾ ಅಂತ ಕನ್ಸಿಡರ್ ಮಾಡ್ತಾರೋ. ಸೊ don't worry, ಯಾವ್ದು ಮಾರ್ಕ್ಸ್ ಚಲೋ ಬಿದ್ದಿರ್ತದೋ ಅದನ್ನ ಮೇನ್ ಕ್ವಶನ್ ಅಂತ ಕನ್ಸಿಡರ್ ಮಾಡಲಾಗ್ತದೆ. Clear? Okay, next, what is passing marks? ಎಷ್ಟೋ ಜನಕ್ಕೆ ಇನ್ನೂ ಅದ್ರ ಕನ್ಫ್ಯೂಷನ್. ಒಬ್ರು ಟ್ವೆಂಟಿ ಫೋರ್ ಹೇಳ್ತಾರೆ, ಒಬ್ರು ಟ್ವೆಂಟಿ ಏಟ್ ಹೇಳ್ತಾರೆ. The passing marks is twenty four, ಇಪ್ಪತ್ನಾಲ್ಕು ಪಾಸಿಂಗ್ ಮಾರ್ಕ್ಸ್ ಇರ್ತದೆ ರೆಗ್ಯುಲರ್ ಸ್ಟೂಡೆಂಟ್ಸ್ಗೆ. ಅದಾದ ನಂತರ ಟೋಟಲ್ ಮಾಡಿದಾಗ it should come to thirty five including your internals. ನಿಮ್ಮ ಇಪ್ಪತ್ತು ಮಾರ್ಕ್ಸ್ ಏನು ಆಂತರಿಕ ಮೌಲ್ಯಮಾಪನ ಅಂತ ಕರಿತೀವಿ, ಇಂಟರ್ನಲ್ ಅಸೆಸ್ಮೆಂಟ್. ಆ ಇಂಟರ್ನಲ್ ಅಸೆಸ್ಮೆಂಟ್ನಲ್ಲಿ I A ಮಾರ್ಕ್ಸ್ನಲ್ಲಿ ಇಪ್ಪತ್ತಕ್ಕೆ ನೀವು ಎಷ್ಟು ಬೀಳ್ತಾವ ನೋಡ್ರಿ, ಬಟ್ ಕಡಿಮೆ ಅಂದರೂ ಎಂಬತ್ತಿಗೆ ಇಪ್ಪತ್ನಾಲ್ಕು ಬೀಳಲೇಬೇಕು. ಇಪ್ಪತ್ನಾಲ್ಕು ಬಿದ್ದಾಗ ಹಂಡ್ರೆಡ್ ಔಟ್ ಆಫ್ ನಾವು ನೋಡಿದಾಗ ಅದು ತರ್ಟಿ ಫೈವ್ ಆಗಲೇಬೇಕು. ಈಗ ಸಪೋಸ್ ಇಪ್ಪತ್ನಾಲ್ಕು ಬೀಳ್ತಾ ಇದೆ, ಅಲ್ಲಿ ಹತ್ತು ಬಿದ್ದು ನಿಮಗೆ ಎಲ್ಲಿ ಇಂಟರ್ನಲ್ ಅಸೆಸ್ಮೆಂಟ್, ಸೊ ಎಷ್ಟಾಗ್ತದ ತರ್ಟಿ ಫೋರ್. ಅವಾಗ it will be considered as fail. So ಹಾಗಾಗಿ ಎರಡು ಕಂಬೈನ್ ಮಾಡಿದಾಗ internal assessment out of twenty, external out of eighty, ಎರಡೂ ಕನ್ಸಿಡರ್ ಮಾಡಿದಾಗ it should be thirty five. Is it clear? ಹಂಗಂತ ಹೇಳಿ ಸಪೋಸ್ ನಿಮಗೆ I A ಮಾರ್ಕ್ಸ್ನಲ್ಲಿ ಇಪ್ಪತ್ತಕ್ಕೆ ಇಪ್ಪತ್ತು ಬಿದ್ದಾವು ಅಂತ ಅನ್ಕೊಳ್ಳೋಣ. You have got twenty marks in internal assessment. ಆಮೇಲೆ ಎಕ್ಸ್ಟರ್ನಲ್ ಅಸೆಸ್ಮೆಂಟ್ ಅಂದ್ರೆ ಎಂಬತ್ತು ಮಾರ್ಕ್ಸ್ ಪೇಪರ್ನಲ್ಲಿ ನಿಮಗೆ ಹದಿನೈದು ಮಾರ್ಕ್ಸ್ ಬಿದ್ದು, ಎಷ್ಟು ಬಿದ್ದು? ಹದಿನೈದು. ಎರಡು ಕೂಡಿಸಿದಾಗ ಎಷ್ಟಾಗ್ತದೆ? Thirty five. Yes sir, ನೀವು ಹೇಳಿದ್ರಿ ಎರಡು ಕೂಡಿಸಿ ತರ್ಟಿ ಫೈವ್ ಆಗಬೇಕು, ನನಗೆ ತರ್ಟಿ ಫೈವ್ ಬೀಳ್ತದೆ, ನಾನು ಪಾಸ್ ಆಗ್ತೀನಿ. ನೋ, ಈ ರೀತಿಯದಿಲ್ಲ. ನಿಮಗೆ ಇಂಟರ್ನಲ್ ಇಪ್ಪತ್ತರ ಬೀರಲಿ, ಹದಿನೈದರ ಬೀಳಲಿ, ಹತ್ತರ ಬೀಳಲಿ, ಜೀರೋರ ಬೀರಲಿ, the criteria for this external, that is eighty marks, is twenty four. Hundred percent ನಿಮಗೆ ಇಪ್ಪತ್ನಾಲ್ಕು ಮಾರ್ಕ್ಸ್ ಬೀಳಲೇಬೇಕು, ಅಂದಾಗ ಅದು ಪಾಸ್ ಆಗ್ತದೆ. ಇಂಟರ್ನಲ್ ಜಾಸ್ತಿ ತಗೊಂಡು ಇಲ್ಲಿ ಇಪ್ಪತ್ನಾಲ್ಕಿಂತ ಕಡಿಮೆ ತಗೊಂಡು ಎರಡು ಮೂವತ್ತೈದು ಆದರೆ ಅದು ಸಾಧ್ಯವಿಲ್ಲ. ಫಸ್ಟ್ ಕಂಡೀಷನ್ ಎಂಬತ್ತಕ್ಕೆ ಇಪ್ಪತ್ನಾಲ್ಕು ಬೀಳಬೇಕು. ಸೆಕೆಂಡ್ ಕಂಡೀಷನ್ ಎರಡು ಟೋಟಲ್ ಮಾಡಿದಾಗ ತರ್ಟಿ ಫೈವ್ ಆಗಲೇಬೇಕು. ನೆಕ್ಸ್ಟ್ ಅದಾದ ನಂತರ ಸರ್ ಒಂದು ಲೆಫ್ಟ್ ಒಂದು ಪೇಜ್ನ ನಾನು ಬಿಟ್ಟಿದ್ದೀನಿ. I have left the page and I have wrote on the next page. ಒಂದು ಪೇಜನ್ನು ಖಾಲಿ ಬಿಟ್ಟಿದ್ದೀನಿ, ಅದೇನೋ ಬರಿತಾ ಇಲ್ಲ, ಏನೋ ಬರಿಬೇಕು ಅಂತ ಅನ್ಕೊಂಡು ಬಟ್ ಲಾಸ್ಟ್ ಮೂಮೆಂಟ್ಗೆ ಬರಲಿಕ್ಕೆ ಆಗಲಿಲ್ಲ. ಹಾಗಾಗಿ ಏನಾಗ್ತದ ಸಿಚುವೇಶನ್? ಏನೂ ಆಗಲ್ಲ, ಆ ಪೇಜ್ಗೆ ಲೈನ್ ಡ್ರಾ ಆಗ್ತದ. ಇವೇ ವೆರಿ ವೆರಿ ಸಿಂಪಲ್, ಅದೇನೋ ಕನ್ಸಿಡರ್ ಆಗಲ್ಲ. Don't worry, that will not affect your answer paper. ನಿಮ್ಮ ಆನ್ಸರ್ ಶೀಟ್ ಮೇಲೆ ಯಾವುದೇ ಪರಿಣಾಮ ಇಲ್ಲ. ನೆಕ್ಸ್ಟ್ ಸಬ್ಜೆಕ್ಟ್ ಕೋಡ್ ಬರೆದಿಲ್ಲ ಅಂತೇಳಿ ಕೆಲವೊಬ್ಬರು ಪ್ರಶ್ನೆ, ಸರ್ ಮೇನ್ ಆನ್ಸರ್ ಶೀಟಲ್ಲಿ ಸಬ್ಜೆಕ್ಟ್ ಕೋಡ್ ಬರೀಬೇಕು, ಸಬ್ಜೆಕ್ಟ್ ಬರೀಬೇಕು, ಮೀಡಿಯಂ ಬರೀಬೇಕು, ಅಲ್ಲಿ ಸಬ್ಜೆಕ್ಟ್ ಕೋಡ್ ಬರಲಿಲ್ಲ ಸರ್, ಡೇಟ್ ಬರಲಿಲ್ಲ ಸರ್. ನೋ ಎನಿ ವರೀಸ್, ಏನೂ ಸಮಸ್ಯೆ ಇಲ್ಲ, ಕನ್ಸಿಡರ್ ಆಗ್ತದೆ. Okay, I hope I have answered all of your questions. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರ ಸಿಕ್ಕಿದೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಸೊ ಯಾರೆಲ್ಲ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ಸ್ ಕೂಡ ಸಿಗ್ತದೆ. ಸೊ ಈಗ ನಾವೇನು ಮಾಡ್ತೀವಪ್ಪ ಅಂದರೆ ರಿಸಲ್ಟ್ ಯಾವಾಗ ಬರಬಹುದು ಅನ್ನೋ ಒಂದು ಪ ವಿಡಿಯೋ ಸೆಷನನ್ನು ಕೂಡ ಮಾಡಿ ಹಾಕ್ತೀನಿ. ಸದ್ಯದಲ್ಲೇ ರಿಸಲ್ಟ್ ಅತಿ ಬೇಗನೆ ಬರ್ತದೆ. ಆ ಡೇಟ್ ಏನಾಗಿರ್ತದೆ, ಅಪ್ರಾಕ್ಸಿಮೇಟ್ ಡೇಟ್ ಕೂಡ ಹೇಳ್ತೀವಿ. ವ್ಯಾಲ್ಯೂಯೇಷನ್ ಯಾವಾಗ ಸ್ಟಾರ್ಟ್ ಆಗ್ತದೆ, ವ್ಯಾಲ್ಯೂಯೇಷನ್ ಯಾವಾಗ ಮುಗೀತದ, ನಿಮ್ಮ ರಿಸಲ್ಟ್ ಯಾವಾಗ ಬರಬಹುದು, ಎಲ್ಲ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋ ಸೆಷನಲ್ಲಿ ತೊಗೊಂಡ್ಬರ್ತೀವಿ. ಅದೇ ರೀತಿ ನಾವು ಬಿ ಕಾಮ್ ಡಿಗ್ರಿ ಕ್ಲಾಸಸ್ಸನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಫೈನಾನ್ಷಿಯಲ್ ಅಕೌಂಟಿಂಗ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಕಾರ್ಪೊರೇಟ್ ಕಾರ್ಪೊರೇಟ್ ಅಕೌಂಟಿಂಗ್ ಇರ್ಬೋದು, ಜಿ ಎಸ್ ಟಿ ಇರ್ಬೋದು, ಎಲ್ಲ ವಿಷಯದ ಕುರಿತು ನಾವು ವೀಡಿಯೋಸ್ಗಳನ್ನು ಮಾಡ್ತಾ ಇದ್ದೀವಿ. ಇದು ನಿಮಗೆ ಕೂಡ ಪಿ ಯು ಸಿ ಆದ ನಂತರ ಮುಂದೂ ಕೂಡ ಹೆಲ್ಪ್ ಆಗ್ತದೆ. ನಿಮ್ಮ ಸೀನಿಯರ್ಸ್ ಇದ್ದರೆ ಅವರು ಕೂಡ ಇದನ್ನು ಶೇರ್ ಮಾಡುವಂಥ ಕೆಲಸ ಮಾಡಿರಿ. ಆಮೇಲೆ ಡಿಗ್ರಿ ಸ್ಟೂಡೆಂಟ್ಸ್ಗೂ ಕೂಡ ಇದನ್ನು ಹೆಲ್ಪ್ ಆಗಲಿ, ಅವರು ಮುಟ್ಟುವ ಹಾಗೆ ಈ ಒಂದು ಕೆಲಸವನ್ನು ನೀವು ಮಾಡಿರಿ ಅಂತೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೇನೆ. Is it clear? Okay, ಇಲ್ಲಿಗೆ ನನ್ನ ವಿಡಿಯೋ ಸೆಷನ್ ಅನ್ನು ಮುಗಿಸ್ತೀನಿ. Thank you for watching Vikas Commerce Tutorials and thank you for spending your valuable time with us. Thank you.